ಫ್ರೆಂಡ್ಸ್, ಮತ್ತೆ ಸ್ವಾಗತ. ನೋಡಿ, ಇದೊಂದು ಚಿಕ್ಕ ವಿಡಿಯೋ, ಒಂದು ನಿಮಿಷದ ವಿಡಿಯೋ. ಮೂವತ್ತು ಗುಂಟೆ ಬಾಗಾಯಿತು ರೆಕಾರ್ಡರ್ ಅಂತ ಒಂದು ಅನ್ಮೇಂಟೈನ್ಡ್, ಮೇಂಟೆನೆನ್ಸ್ ಇಲ್ಲದೇ ಇರುವಂಥ ತೋಟ ನೀವು ವಿಡಿಯೋದಲ್ಲಿ ಮುಂದೆ ನೋಡ್ತೀರಿ. ತೋಟಕ್ಕೆ ಯಾವುದೇ ರೀತಿಯ ಗೊಬ್ಬರ ಔಷಧಿ ಏನೂ ಆಗಿಲ್ಲ, ಹಾಗಾಗಿ ಈ ಕಂಡೀಷನಲ್ಲಿದೆ. ಹಾಗೂ ದಾರಿನೂ ಅಷ್ಟೇ, ಯಾರೂ ಓಡಾಡದೇ ಇರೋ ಕಾರಣ ಈ ಥರ ದಾರಿ ಇದೆ. ಇದೊಂದು ಮೇಯ್ನ್ ರೋಡು, ಬಸ್ ರೂಟಿಂದ ಹೆಚ್ಚು ಕಮ್ಮಿ ನಿಮಗೊಂದು ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ಮೀಟರ್ಸ್ ಆಗುತ್ತೆ ಅಷ್ಟೇ ಈ ಜಾಗಕ್ಕೆ.
ಕುಂಬಳ ಇದೆ.
ಜಾಗದ ಬೌಂಡ್ರಿ ಮೇಯ್ನ್ ರೋಡಿಂದನೇ ಸ್ಟಾರ್ಟ್ ಆಗುತ್ತೆ. ಇದನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅವಕಾಶಗಳಿದ್ದಾವೆ. ಬೇಕಾದಷ್ಟು ನೀರು ಇದೆ, ಒಳ್ಳೆ ಹರಿಯೋ ನೀರಿದೆ. ಹರಿಯೋ ನೀರು ಅಂತಂದರೆ ಹಳ್ಳ, ಹಳ್ಳದ ನೀರಿದೆ. ಜಾಗ ತುಂಬ ಚೆನ್ನಾಗಿದೆ, ವಾಸ್ತು ಪ್ರಕಾರವಾಗಿದೆ, General Property. ಯಾರಾದರೂ ಚಿಕ್ಕದಾಗಿ ಇನ್ವೆಸ್ಟ್ ಮಾಡೋರಿದ್ದರೆ ನೋಡಿ, ಟ್ವೆಂಟಿ ಲ್ಯಾಕ್ಸ್ ಇದು ಇಪ್ಪತ್ತು ಲಕ್ಷಕ್ಕೆ ಕೊಡ್ತಾ ಇದ್ದಾರೆ. ಇಪ್ಪತ್ತು ಲಕ್ಷ ಜಾಸ್ತಿ ಅಂತ ಹೇಳ್ಬೋದು, ಬಟ್ ಇಪ್ಪತ್ತು ಲಕ್ಷಕ್ಕೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ. ಹಾಗಾಗಿ ನನ್ನ ದೃಷ್ಟಿಯಿಂದ ಇದೊಂದು ಒಳ್ಳೆ ಇನ್ವೆಸ್ಟ್ಮೆಂಟು. ಯಾರಾದರೂ ಅಂಥ ಜಮೀನು ಮಾಡಬೇಕು, ಈಗೆಲ್ಲ ಮುಂದಕ್ಕೆ ಇಂಪ್ರೂವ್ ಮಾಡ್ತೀವಿ ಅನ್ನೋರಿದ್ದರೆ ದಯವಿಟ್ಟು ನೇರವಾಗಿ ಫೋನ್ ಮಾಡಿ. ಡೈರೆಕ್ಟಾಗಿ ಶೃಂಗೇರಿ ಹತ್ರ ಬರುತ್ತೆ, ಶೃಂಗೇರಿ ಮತ್ತು ಹರಿಹರಪುರ ಮಧ್ಯದಲ್ಲಿ ಬರುತ್ತೆ. Thank you for watching. Thank you for watching.